ಎಲ್ರಿಗೂ ನಮಸ್ಕಾರ. ಶ್ರೀಕೃಷ್ಣ ಯಮುನಾಳ ಯಾಕೆ ಮದುವೆಯಾದನು? ಯಮುನಾ ನದಿ ಯಾರು? ಕೃಷ್ಣ ಮತ್ತು ಯಮುನಾಳ ವಿವಾಹದ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಯಮುನಾ ಕೇವಲ ನದಿಯಲ್ಲ, ಈಕೆ ಶ್ರೀಕೃಷ್ಣನ ಪತ್ನಿ ಮತ್ತು ವಿಷ್ಣುವಿನ ಪರಮಭಕ್ತೆ. ಯಮುನಾ ಮದುವೆಯಾಗಲು ಬಯಸಿದ್ದು ಶ್ರೀ ವಿಷ್ಣುವನ್ನು, ಆದರೆ ಮದುವೆಯಾಗಿದ್ದು ಶ್ರೀಕೃಷ್ಣನನ್ನು. ಹೇಗೆ ಗೊತ್ತಾ? ಶ್ರೀಕೃಷ್ಣ ಯಮುನಾಳನ್ನೇಕೆ ಮದುವೆಯಾದನು? ಕೃಷ್ಣ ಮತ್ತು ಯಮುನಾಳ ವಿವಾಹದ ಕಥೆ ಇದು. ಸನಾತನ ಧರ್ಮದಲ್ಲಿ ನದಿಗಳನ್ನು ದೇವರ ರೂಪವೆಂದು ಪೂಜಿಸಲಾಗುತ್ತಿತ್ತು ಹಾಗೂ ಅವುಗಳನ್ನು ಪವಿತ್ರ ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಶ್ರೇಷ್ಠ ನದಿಗಳಲ್ಲಿ ಯಮುನಾ ನದಿಯೂ ಒಂದಾಗಿದೆ. ಯಮುನಾ ನದಿಯನ್ನು ಭಾರತದ ಐದನೇ ಅತ್ಯಂತ ಉದ್ದವಾದ ನದಿಯೆಂದು ಪರಿಗಣಿಸಲಾಗುತ್ತದೆ. ಯಮುನಾ ನದಿಯು ಉತ್ತರ ಕಾಶಿ ಎಂದು ಕರೆಯಲಾಗುವ ಉತ್ತರಾಖಂಡದ ಯಮುನೋತ್ರಿಯಿಂದ ಸೃಷ್ಟಿಯಾಗಿದ್ದು, ಪೌರಾಣಿಕ ಕಥೆಗಳಲ್ಲಿ ಯಮುನಾ ನದಿಯನ್ನು ದೇವತೆ ಎಂದು ಕರೆಯಲಾಗಿದೆ ಮತ್ತು ಶ್ರೀಕೃಷ್ಣನ ಪತ್ನಿ ಎಂದು ಹೇಳಲಾಗಿದೆ. ಶ್ರೀಕೃಷ್ಣ ಯಮುನಾ ನದಿಯನ್ನು ವಿವಾಹವಾಗಿದ್ದು ಹೇಗೆ ಎಂಬುದನ್ನು ಈ ಕಥೆಯ ಮೂಲಕ ತಿಳಿಯೋಣ. ಯಮುನಾ ಮೂಲತಃ ಯಾರು? ಪೌರಾಣಿಕ ಕಥೆಗಳಲ್ಲಿ ಯಮುನಾಳನ್ನು ದೇವಿ ಎಂದು ಗುರುತಿಸಲಾಗಿದೆ. ಈಕೆಯನ್ನು ಯಮಿ ಎಂದು ಸಹ ಕರೆಯಲಾಗುವುದು. ಯಮುನಾ ದೇವಿಯು ಸೂರ್ಯದೇವನ ಮಗಳು. ಯಮುನಾಳು ಮೃತ್ಯುದೇವನಾದ ಯಮರಾಜ ಮತ್ತು ನ್ಯಾಯದೇವನಾದ ಶನಿದೇವನ ಸಹೋದರಿಯಾಗಿದ್ದಳು. ಯಮುನೆಯು ವಿಷ್ಣು ದೇವನನ್ನು ಪ್ರೀತಿಸುತ್ತಿದ್ದಳು ಮತ್ತು ವಿಷ್ಣುವನ್ನು ವಿವಾಹವಾಗಲು ಬಯಸಿದ್ದಳು ಎಂದು ಪೌರಾಣಿಕ ಕಥೆಗಳಲ್ಲಿ ಹೇಳಲಾಗಿದೆ. ಯಮುನಾ ದೇವಿಯು ವಿಷ್ಣು ದೇವನನ್ನು ತನ್ನ ಪತಿಯನ್ನಾಗಿ ಪಡೆದುಕೊಳ್ಳಲು ಅನೇಕ ಜನ್ಮಗಳ ಕಾಲ ತಪಸ್ಸನ್ನು ಮಾಡಿದಳು. ಆಕೆಯ ತಪಸ್ಸಿಗೆ ಸಂತುಷ್ಟನಾದ ವಿಷ್ಣು ದೇವನು ದ್ವಾಪರ ಯುಗದಲ್ಲಿ ಕೃಷ್ಣನಾಗಿ ಅವತಾರವೆತ್ತಿದಾಗ ಯಮುನಾ ದೇವಿಯನ್ನು ವಿವಾಹವಾಗುವುದಾಗಿ ವರವನ್ನು ನೀಡಿದನು. ಶ್ರೀಕೃಷ್ಣ ಜನಿಸಿದಾಗಲೇ ಯಮುನೆ ಆತನ ಪಾದ ಸ್ಪರ್ಶ ಮಾಡಿದ್ದಳು. ಶ್ರೀಕೃಷ್ಣನು ಕಂಸನ ಸೆರೆಮನೆಯಲ್ಲಿ ಮಧ್ಯರಾತ್ರಿ ಜನಿಸಿದಾಗ ಆತನ ಹೆತ್ತ ತಾಯಿಯಾದ ದೇವಕಿ ಮತ್ತು ವಾಸುದೇವರಿಗೆ ಮಗು ತಮ್ಮ ಬಳಿಯೇ ಇದ್ದರೆ ಈ ಮಗುವನ್ನು ನೀಚ ಕಂಸ ಕೊಲ್ಲುತ್ತಾನೆ ಎಂಬುದು ಚೆನ್ನಾಗಿ ತಿಳಿದಿತ್ತು. ಈ ಕಾರಣಕ್ಕಾಗಿ ವಾಸುದೇವನು ಕೃಷ್ಣನನ್ನು ಗೋಕುಲ ಗ್ರಾಮದಲ್ಲಿ ಬಿಡಲು ಯಮುನಾ ನದಿಯನ್ನು ದಾಟಿದನು. ಭಾರೀ ಬಿರುಗಾಳಿ ಮತ್ತು ಮಳೆಯ ನಡುವೆ ವಾಸುದೇವ ಮಗುವನ್ನು ಬಟ್ಟೆಯಲ್ಲಿ ಹಾಕಿಕೊಂಡು ತನ್ನ ತಲೆಯ ಮೇಲೆ ಬುಟ್ಟಿಯನ್ನಿಟ್ಟುಕೊಂಡು ನದಿ ದಾಟಲು ಮುಂದಾದನು. ತುಂಟ ಕೃಷ್ಣ ಕೆಲವೊಮ್ಮೆ ತನ್ನ ಪಾದಗಳನ್ನು ಬುಟ್ಟಿಯಿಂದ ಹೊರತೆಗೆದು ನದಿಯ ನೀರಿನಲ್ಲಿ ಹಾಕಿ ಕೆಲವೊಮ್ಮೆ ಬುಟ್ಟಿಯ ಒಳಗೆ ಇಡುತ್ತಿದ್ದ. ಕೃಷ್ಣನ ಪಾದಗಳನ್ನು ಮುಟ್ಟುವ ಬಯಕೆಯಿಂದ ಯಮುನೆಯು ಮತ್ತೆ ಮತ್ತೆ ಉಕ್ಕಿ ಹರಿಯುತ್ತಿದ್ದಳು. ಆದರೆ ಕೃಷ್ಣ ಬೇಗನೆ ತನ್ನ ಪಾದಗಳನ್ನು ಬುಟ್ಟಿಯೊಳಗೆ ಇಡುತ್ತಿದ್ದನು.
ಕೊನೆಗೂ ಯಮುನೆಯು ತನ್ನ ಇಚ್ಛಾಶಕ್ತಿಯಿಂದ ಕೃಷ್ಣನ ಚಂಚಲತೆಯನ್ನು ಜಯಿಸಿದಳು ಮತ್ತು ಕಾಲಿಂದಿನಿ ಅವನ ಪಾದಗಳನ್ನು ಮುಟ್ಟಿದಳು. ಶ್ರೀಕೃಷ್ಣ ಮತ್ತು ಯಮುನಾಳ ವಿವಾಹದ ಬಗ್ಗೆ ತಿಳಿಯೋಣ. ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಕೃಷ್ಣ ಮತ್ತು ಅರ್ಜುನ ಕಾಡಿನಲ್ಲಿ ಬೇಟೆಗಾಗಿ ಅಲೆದಾಡುತ್ತಿದ್ದರು. ಅಷ್ಟರಲ್ಲಿ ಶ್ರೀಕೃಷ್ಣನಿಗೆ ಬಾಯಾರಿಕೆಯಾಯಿತು. ಕೃಷ್ಣನು ನೀರನ್ನು ಹುಡುಕುತ್ತಾ ಅರ್ಜುನನೊಂದಿಗೆ ಕಾಡಿನಲ್ಲಿ ಮುಂದೆ ಮುಂದೆ ಸಾಗುತ್ತಾನೆ. ಕೃಷ್ಣನು ಕಾಡಿನಲ್ಲಿ ಮುಂದೆ ಸಾಗುತ್ತಿದ್ದಂತೆ ಅವನಿಗೆ ಒಂದು ರೀತಿಯ ತಂಪು ಅನುಭವವಾಗಿತ್ತು. ಕೃಷ್ಣ ಸ್ವಲ್ಪ ದೂರ ನಡೆದಾಗ ಒಬ್ಬ ಸುಂದರ ಮಹಿಳೆ ವಿಷ್ಣುವಿನ ಹೆಸರನ್ನು ಜಪಿಸುತ್ತಾ ಧ್ಯಾನ ಮಾಡುತ್ತಿದ್ದಳು. ಕೃಷ್ಣನು ಆ ಮಹಿಳೆಯನ್ನು ಪರಿಚಯ ಕೇಳಿದಾಗ ಅವಳು ವಿಷ್ಣುವನ್ನು ಭೇಟಿಯಾಗುವ ಬಯಕೆಯನ್ನು ವ್ಯಕ್ತಪಡಿಸಿದಳು. ಈಗ ದ್ವಾಪರಯುಗ ಬಂದಿದೆ. ಅಂತಹ ಪರಿಸ್ಥಿತಿಯಲ್ಲಿ, ಅಂದರೆ ಈ ಪರಿಸ್ಥಿತಿಯಲ್ಲಿ ಈಗಲೂ ನನಗೆ ವಿಷ್ಣುವಿನ ವರ ಸಿಗದಿದ್ದರೆ ನಾನು ಯಾವಾಗಲೂ ಇಲ್ಲಿ ತಪಸ್ಸು ಮಾಡುತ್ತಲೇ ಇರುತ್ತೇನೆ ಎಂದು ಯಮುನಾದೇವಿ ಹೇಳಿದಳು. ಯಮುನಾದೇವಿಯ ಮಾತು ಕೇಳಿದ ನಂತರ ಕೃಷ್ಣನು ಯಮುನಾಳಿಗೆ ತನ್ನನ್ನು ಪರಿಚಯಿಸಿಕೊಂಡನು. ಅವಳನ್ನು ಮದುವೆಯಾದನು. ಮದುವೆಯ ನಂತರ ಕೃಷ್ಣನು ಯಮುನಾದೇವಿಯನ್ನು ಜಗತ್ತು ಪೂಜಿಸುವಂತಾಗಲಿ ಎಂದು ಆಶೀರ್ವಾದವನ್ನು ಮಾಡಿದನು. ಕೃಷ್ಣ ಹೇಳಿದನು, ಓ ಯಮುನಾ, ನಿಮ್ಮ ತಪಸ್ಸು ಇಡೀ ಮಾನವ ಕುಲಕ್ಕೆ ಸ್ಫೂರ್ತಿಯಾಗಿದೆ. ನನ್ನ ಭಕ್ತರು ಖಂಡಿತವಾಗಿಯೂ ನಿಮ್ಮ ಆಶೀರ್ವಾದವನ್ನು ಪಡೆಯುತ್ತಾರೆ. ಕೃಷ್ಣನನ್ನು ಮದುವೆಯಾದ ನಂತರ ಯಮುನಾದೇವಿಯು ಮತ್ತೆ ತನ್ನ ಮೂಲ ಮಾರ್ಗಕ್ಕೆ ಮರಳಿದಳು. ಯಮುನಾ ವಿಷ್ಣುವಿನ ಪರಮ ಭಕ್ತೆ. ಈಕೆಯನ್ನು ಯಮುನಾದೇವಿ ಎಂದು ಪೂಜಿಸಲಾಗುತ್ತದೆ. ವಿಷ್ಣು ಕೃಷ್ಣನ ಅವತಾರವನ್ನು ತೆಗೆದುಕೊಂಡಾಗ ಅವಳು ಆತನನ್ನು ವಿವಾಹವಾದಳು. ಈ ಮೂಲಕ ಅವಳನ್ನು ಶ್ರೀಕೃಷ್ಣನ ಪತ್ನಿ ಎಂದು ಗುರುತಿಸಲಾಗುತ್ತದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.